Hi guys, welcome back to my channel. ನಾನಿವತ್ತು ಮಾಡ್ತಾಯಿದ್ದೀನಿ ಸಿಗಡಿ ಚಟ್ನಿ ಪುಡಿ. Very easy and very tasty ಆಗಿರುತ್ತೆ ಇದಂತೂ. ಸಿಕ್ಕಾಬಟ್ಟೆ ಅನ್ನದ್ರ ಜೊತೆಗೆ ಮತ್ತು ಯಾವುದ್ರ ಜೊತೆಗೆ ತಿಂದ್ರೂ, ದೋಸೆ, ಇಡ್ಲಿ, ಎಲ್ಲ ಚಪಾತಿ ಜೊತೆ, ರೊಟ್ಟಿ ಜೊತೆ, ಎಲ್ಲದ್ರ ಜೊತೆಯೂ ತುಂಬಾ ಚೆನ್ನಾಗಿರುತ್ತೆ ಇದಂತೂ. ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಒಂದು ಸರಿ ಟ್ರೈ ಮಾಡಿ, ಸೂಪರ್ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ಯಾವ ರೀತಿ ಮಾಡ್ತಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದಕ್ಕೆ ಏನೇನೆಲ್ಲ ಹಾಕ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ, ಬನ್ನಿ. ಈ ಸಿಗಡಿ ಚಟ್ನಿ ಪುಡಿ ಏನಿದೆ, ಇದು ಜ್ವರ ಮತ್ತು ಶೀತದವ್ರಿಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. Is a best ಊಟ ಅಂತ ಹೇಳ್ಬೋದು, ತಿಂಡಿ ಅಂತ ಹೇಳ್ಬೋದು. ಚಪಾತಿ ಜೊತೆ ತಿನ್ಬೋದು, ರೋಟಿ ಜೊತೆ ತಿನ್ಬೋದು, ಯಾವುದ್ರ ಜೊತೆ ಕಾಂಬಿನೇಷನ್ ಕೊಟ್ಟರು ಸೂಪರ್ ಟೇಸ್ಟಿಯಾಗಿ ಬರುತ್ತೆ ಇದಂತೂ. ಆ್ಯಂಡ್ ಇದನ್ನು ಮಾಡೋದಕ್ಕೆ 1.75 ಕಪ್ ಆಗೋಷ್ಟು ಸೀಗಡಿನ ಡ್ರೈ ಮಾಡಬೇಕು, ಸ್ವಲ್ಪ ಫ್ರೈ ಮಾಡಬೇಕು. ಒಂದು ಪ್ಯಾನಲ್ಲಿ ಹಾಕಿ ನೀಟಾಗಿ ಅದು ಒಂದು ಬ್ರೌನ್ ಕಲರ್ ಬರೋ ಹಾಗೆ ಫ್ರೈ ಮಾಡಬೇಕು. ಆಯಿಲ್ ಏನು ಹಾಕೋಂಗಿಲ್ಲ, ಡೈರೆಕ್ಟ್ ಪ್ಯಾನ್ ಮೇಲೆ ಹಾಕಿ ನೀಟಾಗಿ ಫ್ರೈ ಮಾಡಿಬಿಡಿ. ಸೊ ಫ್ರೈ ಮಾಡಿರೋಂಥ ಸೀಗಡಿ ಏನಿದೆ ಅದನ್ನು ಒಂದು ತಟ್ಟೆಲಿ ಹಾಕ್ಬಿಡಿ. ಸೊ ಅದು ಆರಬೇಕು. ಸೀಗಡಿ ಏನಿದೆ ಅದನ್ನು ನಾವು ಗ್ರೈಂಡ್ ಮಾಡಬೇಕು. ಸೊ ಅದನ್ನೆಲ್ಲ ಫಸ್ಟೇ ಕ್ಲೀನ್ ಮಾಡಿ ಇಟ್ಕೊಂಬಿಡಿ. ಸೊ ಅದನ್ನು ಈಗ ಗ್ರೈಂಡ್ ಮಾಡೋದಕ್ಕೆ ಎತ್ತಿಟ್ಕೊಳ್ಳಿ, ಅಲ್ಲಿ ಆರಲಿ. ಮತ್ತು ಅದೇ ಪ್ಯಾನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ಇಟ್ಕೊಳ್ಳಿ. ಈಗ ಚಟ್ನಿ ಪುಡಿ ಮಾಡೋದಕ್ಕೆ ಏನೇನು ಬೇಕೋ ಅದು ಇಂಗ್ರೀಡಿಯೆಂಟ್ಸ್ನ ನಾವು ಅದರಲ್ಲಿ ಹಾಕಬೇಕು. ಸೊ ಹಾಗಾಗಿ ಮೊದಲಿಗೆ ಪ್ಯಾನ್ ಇಟ್ಟು ಆಯಿಲ್ನ ಹಾಕಿ ಒಂದು 2 ಟೇಬಲ್ ಸ್ಪೂನ್. ನೆಕ್ಸ್ಟು ಕೊಬ್ಬರಿನ ಹಾಕಿ ಒಂದು ಮುಕ್ಕಾಲು ಕಪ್ಪಷ್ಟು ಚಿಕ್ಕದ್ರಲ್ಲಿ. ಮೇಲೆ ಒಂದು ಸ್ವಲ್ಪ ಶೇಂಗಾ ಬೀಜ, ಸ್ವಲ್ಪ ಕಡಲೆಬೇಳೆ, ಬಿಳಿ ಎಳ್ಳು. ಇದೇನು ಚಟ್ನಿ ಪುಡಿ ಮಾಡ್ತಾಯಿದ್ದೀವಿ, ಇದು ನೀಟಾಗಿ ಫ್ರೈ ಆಗಬೇಕು. ಕೊಬ್ಬರಿಲಿರೋ ಅಂಥ ಅಂಶ ಬಿಡಬೇಕು ಅದು. ಸೊ ಕಡಲೆಬೇಳೆ, ಶೇಂಗಾ ಎಲ್ಲ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಇದು. ಇನ್ನು ಒಂದು 4 ಕಾಳು ಜೀರಿಗೆ, ಒಂದು 4 ಕಾಳು ಮೆಣಸು, ಕರಿಬೇವಿನ ಸೊಪ್ಪು, ಇನ್ನು ಹುರ್ಗಡ್ಲೆ ಒಂದು ಸ್ವಲ್ಪ, ಸೊ ಇನ್ನು ಕೆಂಪು ಮೆಣಸಿನಕಾಯಿ. ಸೊ ನಿಮಗೆ ಖಾರ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದು ಆಯಿಲ್ ಏನಿದೆ ಅದೆಲ್ಲ ನೀಟಾಗಿ ಫ್ರೈ ಆಗಬೇಕು. ಬಾಣಲಿ ನೀಟಾಗಿ ಅದೆಲ್ಲ ಬಿಡಬೇಕು. ಈ ಎಳ್ಳಲ್ಲಿರೋಂಥ ಅಂಶ ಅದೆಲ್ಲ ಎಲ್ಲ ಆ್ಯಕ್ಟಿವ್ ಆಗಬೇಕು. ಸೊ ಹಾಗಾಗಿ ನೀಟಾಗಿ ಫ್ರೈ ಮಾಡಿ, ತೊಂದರೆ ಇಲ್ಲ. ಸೊ ಅದಾದಮೇಲೆ ಲಾಸ್ಟಲ್ಲಿ ನಾನು ಸ್ವಲ್ಪ ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ. ನಿಮಗೆ ಆಪ್ಷನ್ನು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ನೆಸೆಸಿಟಿ ಇಲ್ಲ. ಹಾಕ್ದೇನಿದ್ರೂ ತುಂಬ ಚೆನ್ನಾಗಿ ಬರುತ್ತೆ, ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದ್ರಲ್ಲಿ ನಾವು ಏನು ಹಾಕಿದ್ದೀವಿ ಎಲ್ಲ ಎನರ್ಜಿ ಕೊಡುವಂಥ ಫುಡ್ಸು. ಆ್ಯಂಡ್ ಎಲ್ಲದರಲ್ಲೂ ಕೊಬ್ಬಿನ ಅಂಶ ಆಗಿರ್ಬೋದು, ಎಲ್ಲನೂ ಇದೆ. ಸೊ ಗುಡ್ ಫಾರ್ ಹೆಲ್ತ್ ಅಂತಲೇ ಹೇಳ್ಬೋದು. ಇದನ್ನು ತಿನ್ನೋದ್ರಿಂದ ಕೆಮ್ಮು, ಶೀತ, ಜ್ವರ ಎಲ್ಲದಕ್ಕೂ ಒಂದೇ ಸರಿ ಪರಿಹಾರ ಸಿಕ್ಬಿಡುತ್ತೆ. ಸೊ ಇದಾದ ತಕ್ಷಣ ಸ್ಟವ್ನ ಆಫ್ ಮಾಡಿ, ಅದು ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕಿಬಿಡಿ. ಇದೆಲ್ಲ ಹಾಕಾದ್ಮೇಲೆ ಒಂಚೂರು ಅರ್ಶಿಣದ ಪುಡಿ ಹಾಕಿ, ನೆಕ್ಸ್ಟು ಉಪ್ಪು ಇವಾಗಲೇ ನೀವು ಹಾಕೋಬೋದು, ಬಟ್ ನೆಕ್ಸ್ಟೂ ಹಾಕೋಬೋದು. ಸೊ ಇನ್ನು ಸೀಗಡಿ ಮೇಯ್ನ್ ಹುರಿದಿಟ್ಟಿದ್ವಲ್ವ, ಅವೆಲ್ಲ ತಣ್ಣಗಾಗಿರುತ್ತೆ. ಸೊ ಅದನ್ನು ಕೂಡ ಹಾಕಿಬಿಡಿ. ಗ್ರೈಂಡರ್ ಒಳಗೆ ಹಾಕಿಬಿಟ್ಟು ಕ್ಲೋಸ್ ಮಾಡಿ, ಸೊ ಮಿಕ್ಸಿ ಜಾರನ್ನ ಗ್ರೈಂಡ್ ಮಾಡಿಬಿಡಿ. ಸೊ ಗ್ರೈಂಡ್ ಮಾಡಿದ್ರೆ ಸೂಪರ್ ಟೇಸ್ಟಿ ಚಟ್ನಿ ಪುಡಿ ಏನಿದೆ ಸೂಪರಾಗಿ ರೆಡಿಯಾಗಿರುತ್ತೆ. ಒಂದು ಸರಿ ತಿಂದು ನೋಡಿ, ನೀವೇ ಮತ್ತೆ ಮತ್ತೆ ತರಿಸ್ಕೊಂಡು ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ಸೂಪರಾಗಿರುತ್ತೆ ಖಂಡಿತ. ರೈಸ್ ಜೊತೆ ಬಿಸಿ ಬಿಸಿ ರೈಸು, ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂತಾಯಿದ್ರೆ ಯಾವುದೇ ರೀತಿ ಕೆಮ್ಮು, ಶೀತ, ಜ್ವರ ಯಾವುದೂ ಇರಲ್ಲ. ನೀಟಾಗಿ ಊಟ ಮಾಡ್ತೀರಾ, ಫುಲ್ ಒಂದು ತಟ್ಟೆನೇ ಖಾಲಿ ಮಾಡಿಬಿಡ್ತೀರಾ, ಸಖತ್ತಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತು ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನಗೆ ಸಪೋರ್ಟ್ ಮಾಡ್ತಾಯಿರಿ ಹೀಗೇ. ಈ ಚಟ್ನಿ ಪುಡಿನ 15 ದಿವಸದಿಂದ 20 ದಿವಸದವರೆಗೂ ಇಡ್ಬೋದು ಆರಾಮಾಗಿ, ಯಾವುದೇ ರೀತಿ ಹಾಳಾಗೋದಿಲ್ಲ. ಇನ್ನು ಬಿಸಿಲಲ್ಲಿ ಕೂಡ ಒಣಗಿಸಿ ಇಡ್ಬೋದು, ಆರಾಮಾಗಿರುತ್ತೆ. ಸೊ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು, ಹೊರಗಡೆ ಕೂಡ ಇಡ್ಬೋದು, ಹಾಳಾಗಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದು ಸರಿ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ.